ವೀಕ್ಷಕರಿಗೆಲ್ಲ ನಮಸ್ಕಾರ. ನಿಮಗೆಲ್ಲರಿಗೂ Swarnoktiಯಿಂದ ಪ್ರೀತಿಪೂರ್ವಕ ಸ್ವಾಗತ. ಹಾಗೆಯೇ ಜನಪದ ತ್ರಿಪದಿಗಳು ಕಾರ್ಯಕ್ರಮಕ್ಕೆ ಸುಸ್ವಾಗತ. ಬನ್ನಿ ಸ್ನೇಹಿತರೆ, ಜನಪದ ತ್ರಿಪದಿಗಳನ್ನು ನಾವು ಈಗ ಒಂದೊಂದಾಗಿ ನೋಡೋಣ. ಒಂದು ಕಾಲದಲ್ಲಿ ಕುಟುಂಬಗಳಲ್ಲಿ ಏನಾಗಿರ್ತು ಗೊತ್ತಾ? ಗಂಡು ಹೆಣ್ಣುಗಳ ಸ್ಥಾನಮಾನಗಳಲ್ಲಿ ತುಂಬ ವ್ಯತ್ಯಾಸ ಕಂಡು ಬರ್ತಾ ಇತ್ತು. ಹೆಣ್ಣಿನ ಮಾತಿಗೆ ಒಂದು ಯಾವುದೇ ಒಂದು ಬೆಲೆಯನ್ನು ಕೊಡ್ತಾ ಇರಲಿಲ್ಲ ಜೀವನದಲ್ಲಿ. ಹೀಗಾಗಿ ಆ ಹೆಣ್ಣು ಜಿಗುಪ್ಸೆಗೊಂಡು ಹೆಣ್ಣಾಗಿ ಹುಟ್ಟಬಾರದು ಎಂದು ಅವಳು ಮನಸ್ಸಿನಲ್ಲಿಯೇ ಕೊರಗ್ತಾ ಇದ್ಲು. ಹೆಣ್ಣು ಆಗುವುದಕ್ಕಿಂತ ಮಣ್ಣು ಆಗುವುದು ಲೇಸು, ಮಣ್ಣಿನ ಮ್ಯಾಲೆ ಮರವಾಗಿ, ಮಣ್ಣಿನ ಮ್ಯಾಲೆ ಮರವಾಗಿ ಇದ್ದರ ಬಂದವರಿಗೆಲ್ಲ ನೆರಳವ್ವ. ಹೆಣ್ಣು ಹುಟ್ಟಿದ ಮನಿ ಹೆಗ್ಗಣ ಹತ್ತಿದಾಂಗ, ಗಂಡಸ ಮಗ ಗಜಭೀಮ, ಗಂಡಸ ಮಗ ಗಜಭೀಮ ಹುಟ್ಟಿದರ ಚಿಲಕ ಚಿತ್ತಾರ ನಗತಾವ ಅಂತ ಒಂದು ತನ್ನ ಹೆತ್ತ ಮಗಳನ್ನು ಅಥವಾ ತನ್ನ ಕರುಳ ಕುಡಿಯನ್ನು ಹೆರವರಿಗೆ ಒಪ್ಪಿಸಿಕೊಡುವಾಗ ನೋವು ಮಾಡಿಕೊಂಡು ದೇವರನ್ನು ಶಪಿಸ್ತಾಳಂತೆ. ಯಾವ ರೀತಿ ಅಂದರೆ, ಹೆಣ್ಣು ಹಡಿಯಲು ಬ್ಯಾಡ, ಹೆರವರಿಗೆ ಕೊಡಬ್ಯಾಡ, ಹೆಣ್ಣು ಹೋಗಾಗ ಅಳಬ್ಯಾಡ, ಹೆಣ್ಣು ಹೋಗಾಗ ಅಳಬ್ಯಾಡ ಹಡದವ್ವ, ಸಿಟ್ಟಾಗಿ ಶಿವನ ಬೈಬ್ಯಾಡ. ನಮ್ಮ ಗರತಿಯರು ಹೆಣ್ಣಿನ ಶೀಲಕ್ಕೆ ಬಹಳ ಮಹತ್ವವನ್ನು ಕೊಟ್ಟಿದ್ದರು. ಶೀಲವಿಲ್ಲದ ಹೆಣ್ಣಿನ ಬಾಳು ನಿರರ್ಥಕ ಅಂಥೇಳಿ ಅವ್ರದ್ದು ತಿಳಿದುಕೊಂಡಿದ್ರು. ಯಾವ ರೀತಿ ಅಂದರೆ, ದೂರು ತರುವ ಹೆಣ್ಣು ಹುಟ್ಟಿ ಬರುವುದಕ್ಕಿಂತ ಬೀದಿಯ ನಾಯಿ ಕಡಲೇಸು, ಬೀದಿಯ ನಾಯಿ ಕಡಲೇಸು ಎಲೆ ಮನವೇ, ಹೆಣ್ಣಾಗಿ ಶೀಲ ಬಿಡಬೇಡ. ಗರತಿಯರು ಯಾವುದೇ ಒಂದು ಹೆಣ್ಣಾಗಲಿ ಆತ್ಮಸಾಕ್ಷಿಯಾಗಿ ಬಾಳಬೇಕು ಮತ್ತು ಅವಳು ಪರಿಶುದ್ಧವಾಗಿರಬೇಕು ಅಂತ ಹೇಳಿ ಹೇಳ್ತಾ ಇದ್ಲು. ಯಾವ ರೀತಿ ಅಂದರೆ, ತನ್ನ ಬಾಯಿಲೆ ತಾನು ಗರತೆಂದರೆ ಗರತೆಲ್ಲ, ನಿಚ್ಚ ನೀರುಣುವ ಬದನೀಯ, ನಿಚ್ಚ ನೀರುಣುವ ಬದನೀಯ ಕಾಯಿಗೆ ಹಚ್ಚಾಗಿದ್ದರ ಬದಿ ಹುಳಕ. ಈ ಜನಪದ ತ್ರಿಪದಿಗಳು ಭಾಗ ಇನ್ನೂ ಮುಂದುವರಿಯುತ್ತದೆ. ಇಲ್ಲಿವರೆಗೆ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು. ನನ್ನ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ಮತ್ತೆ ಮುಂದಿನ ಹೊಸ ವಿಶೇಷವಾದ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.